Hi friends, good afternoon ಎಲ್ರಿಗೂ ಕೂಡ. ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಇಷ್ಟ ಇದ್ದರೆ ಮಾತ್ರ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಷ್ಟ ಇಲ್ಲದವ್ರಿಗೆ ಯಾರಿಗೂ ಕೂಡ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಿಲ್ಲ, ಫೋರ್ಸು ಕೂಡ ನಾವೇನು ಮಾಡ್ತಿಲ್ಲ. ಸೊ ಯಾರಿಗೆಲ್ಲ ಇಷ್ಟ ಅವ್ರು ಮಾತ್ರ ಸಬ್ಸ್ಕ್ರೈಬ್ ಆಗಿ. ಸಮಾಜ ಕಲ್ಯಾಣ ಇಲಾಖೆ, ಇಂದಿರಾ ಗಾಂಧಿ ಅಭಿವೃದ್ಧಿ ಕೇಂದ್ರ. ಸೊ ಅಧಿಸೂಚನೆ ಏನಿದೆ? 2024-25ನೇ ಸಾಲಿನ ಸಮಾಜ ಕಲ್ಯಾಣ ಇಲಾಖೆಯ ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರದ ಮೂಲಕ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಅಭ್ಯರ್ಥಿಗಳಿಗೆ KAS, Group C, banking, SSC, RRB, ನ್ಯಾಯಾಂಗ ಸೇವೆ ಪೂರ್ವಭಾವಿ ತರಬೇತಿಗೆ ಆಯ್ಕೆ ಮಾಡುವ ಸಂಬಂಧ ಅರ್ಹ ಅಭ್ಯರ್ಥಿಗಳಿಂದ ಆನ್ಲೈನ್ ಮೂಲಕ ಏನು ಮಾಡಿದ್ದಾರೆ, ಅರ್ಜಿಯನ್ನು ಕೂಡ ಆಹ್ವಾನ ಮಾಡಿದ್ದಾರೆ. ಸೊ ಇದಕ್ಕೆ ನೀವೇನಾದರೂ ಸೆಲೆಕ್ಟ್ ಆದರೆ ನಿಮಗೆ ಮಂತ್ಲಿ ಮಂತ್ಲಿ ಏನು ಮಾಡುತ್ತೆ, ಸ್ಯಾಲ್ರಿ ಥರ ಅಮೌಂಟ್ ಬರುತ್ತೆ. ಸೊ ಅದೆಷ್ಟು ಸ್ಯಾಲ್ರಿ ಅಂತ ಹೇಳಿ ಇದೇ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಬಟ್ ನೀವು ಇದರಲ್ಲಿ ಪಾಸ್ ಆಗಬೇಕು, ಓಕೆನಾ? ಪಾಸ್ ಆದ ಎಕ್ಸಾಮು ಕೂಡ ಏನು ಅಂತ ಟಫ್ ಇರಲ್ಲ, ಈಸಿ ಇರುತ್ತೆ. ಆರಾಮಾಗಿ ನೀವು ಸೆಲೆಕ್ಟ್ ಆಗ್ಬೋದು. ಕಾಂಪಿಟೇಟಿವ್ ಎಕ್ಸಾಮ್ಗೆ ಯಾರೆಲ್ಲ ಓದ್ತಿದ್ದೀರೋ ಅಂಥವ್ರು ಏನು ಮಾಡ್ಬೋದು, ಆರಾಮಾಗಿ ಸೆಲೆಕ್ಟ್ ಮಾಡ್ಬೋದು, ಆರಾಮಾಗಿ ಸೆಲೆಕ್ಟ್ ಆಗ್ಬೋದು. ಸೊ ಇನ್ನೊಂದು ಇನ್ಫಾರ್ಮೇಷನ್ ಕೂಡ ನಾನು ಹೇಳ್ತೀನಿ, ಅದು ವೆರಿ ವೆರಿ ಇಂಪಾರ್ಟೆಂಟು, ಅದನ್ನು ಕೂಡ ಕೇಳಿಸ್ಕೊಳ್ಳಿ. ಇನ್ನು KAS, Group C, banking, SSC, RRB, ನ್ಯಾಯಾಂಗ ಸೇವೆ ಪೂರ್ವಭಾವಿ ತರಬೇತಿಗೆ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳ ಅಭ್ಯರ್ಥಿಗಳನ್ನು ಸಾಮಾನ್ಯ ಪ್ರವೇಶ ಪರೀಕ್ಷೆ ನಡೆಸಿ. ನೋಡಿ, ಅಲ್ಲಿ ಕ್ಯಾಸ್ಟನ್ನು ಕೂಡ ಕೊಟ್ಟಿದ್ದಾರೆ, ಪರಿಶಿಷ್ಟ ಜಾತಿ ಮತ್ತು ಪಂಗಡ ಕೊಟ್ಟಿದ್ದಾರೆ. ಸೊ ಅವ್ರಿಗೇನು ಮಾಡ್ತಾರೆ, ಸಾಮಾನ್ಯ ಪರೀಕ್ಷೆಯನ್ನು ನಡೆಸ್ತಾರೆ. ಸಾಮಾನ್ಯ ಪರೀಕ್ಷೆಯನ್ನು ನಡೆಸಿ ಏನು ಮಾಡ್ತಾರೆ, ಪ್ರವೇಶ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳ ಆಧಾರದ ಮೇಲೆ ನಿಗದಿತ ಗುರಿಗನುಗುಣವಾಗಿ ಆಯ್ಕೆ ಮಾಡಲಾಗುತ್ತದಂತೆ. ಸದರಿ ಅಭ್ಯರ್ಥಿಗಳಿಗೆ ಶಿಷ್ಯ ವೇತನವನ್ನು ಕೂಡ ಸರ್ಕಾರದಿಂದ ಮಂಜೂರಾದ ದರದಲ್ಲಿ ವಿದ್ಯಾರ್ಥಿಗಳ ಬ್ಯಾಂಕ್ ಖಾತೆಗೆ ನೇರವಾಗಿ ಆ ಶಿಷ್ಯ ವೇತನ ಏನಿದೆಯೋ ಅದು ನಿಮ್ಮ ಖಾತೆಗೆ ಬಂದು ತಲುಪುತ್ತೆ. ತರಬೇತಿ ವೆಚ್ಚವನ್ನು ಕೂಡ ತರಬೇತಿ ಸಂಸ್ಥೆಗಳಿಗೆ ಪಾವತಿಸಲಾಗುತ್ತದೆ, ಓಕೆನಾ? ಗೌರ್ಮೆಂಟೇ ಏನು ಮಾಡುತ್ತೆ, ತರಬೇತಿ ಸಂಸ್ಥೆಗಳಿಗೆ ಈಗ ಯಾವುದೋ ನಿಮ್ಗೆ ಯಾವುದು ಬೇಕು ತರಬೇತಿ ಸಂಸ್ಥೆ, ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ನೀವು ಕೋಚಿಂಗ್ ತೊಗೊಳೋದ್ರಿಂದ ಏನಾಗುತ್ತೆ, ಸೊ ಗೌರ್ಮೆಂಟೇ ಆ ತರಬೇತಿ ಸಂಸ್ಥೆಗೆ ಏನು ಮಾಡುತ್ತೆ, ಗೌರ್ಮೆಂಟ್ ಅಮೌಂಟನ್ನು ಪೇ ಮಾಡುತ್ತೆ. KAS ಮತ್ತು Group C, banking, SSC, RRB, ನ್ಯಾಯಾಂಗ ಸೇವೆ ಪೂರ್ವಭಾವಿ ತರಬೇತಿಯ ಅವಧಿ, ಶೈಕ್ಷಣಿಕ ವಿದ್ಯಾರ್ಹತೆ, ಅರ್ಜಿ ಸಲ್ಲಿಸಬೇಕಾದ ವೆಬ್ಸೈಟ್ ವಿಳಾಸ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ವಿವರಗಳನ್ನು ಕೂಡ ಕೊಟ್ಟಿದ್ದಾರೆ. ಸೊ ಅದು ಯಾವುದಪ್ಪ ಅಂದರೆ ಕೋರ್ಸ್ಗಳ ವಿವರ ಕೂಡ ಕೊಟ್ಟಿದ್ದಾರೆ. KAS 7 months, ಓಕೆನಾ? Group C, banking, RRB, SSC ಇನ್ನು 3 ಮಂತ್ಸ್ ಇರುತ್ತೆ. ವಯಸ್ಸು ಬಂದುಬಿಟ್ಟು 21 ವರ್ಷದಿಂದ 37 ವರ್ಷ ಇರುತ್ತೆ. ಇನ್ನು ಕೋರ್ಸಿನ ವಿವರ ಬಂದುಬಿಟ್ಟು, ಸದರಿ ತರಬೇತಿಗೆ ಪದವಿಯಲ್ಲಿ ಉತ್ತೀರ್ಣರಾಗಿರುವ ಮತ್ತು ಅಂತಿಮ ಸೆಮಿಸ್ಟರ್ನಲ್ಲಿ ವ್ಯಾಸಂಗ ಮಾಡುತ್ತಿರುವ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಲು ಅರ್ಹರಿದ್ದು, ಆಯ್ಕೆ ಪ್ರಕ್ರಿಯೆ ಹಂತದಲ್ಲಿ ಪದವಿ ವ್ಯಾಸಂಗ ಪೂರ್ಣ ಮುಕ್ತಾಯಗೊಳಿಸಿರುವ ಬಗ್ಗೆ ಅಧಿಕೃತ ದಾಖಲೆ ಹೊಂದಿರಬೇಕು ಅಂತ ಕೋರ್ಸಿನ ವಿವರವನ್ನು ಕೂಡ ಕೊಟ್ಟಿದ್ದಾರೆ. ನೀವು ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ನೋಡ್ಕೋಬೋದು. ಇನ್ನು ಅಭ್ಯರ್ಥಿಯ ಸಾಮಾನ್ಯ ಅರ್ಹತೆ ಏನಪ್ಪ ಅಂದರೆ, ಕರ್ನಾಟಕ ರಾಜ್ಯದ ನಿವಾಸಿಯಾಗಿರಬೇಕು. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದೊಳಗೆ ನಿಗದಿತ ನಮೂನೆಯಲ್ಲಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಪಡೆದಿರಬೇಕು. ದೈಹಿಕ ಅಂಗವಿಕಲ ಅಥವಾ ಮೀಸಲಾತಿ ಏನಾದರೂ ಇದ್ದರೆ ಸೊ ಅದನ್ನು ಕೂಡ ನೀವು ಸಲ್ಲಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನು ವಿದ್ಯಾರ್ಥಿ ನಿಲಯ ಅಥವಾ ಕ್ರೈಸ್ ವಿದ್ಯಾರ್ಥಿ ನಿಲಯ ಅಥವಾ ಸಫಾಯಿ ಕರ್ಮಚಾರಿ ಮೀಸಲಾತಿ ಅಡಿ ಅರ್ಜಿ ಸಲ್ಲಿಸುವ ಅಭ್ಯರ್ಥಿ ನಿಗದಿತ ನಮೂನೆಯಲ್ಲಿ ಪ್ರಮಾಣ ಪತ್ರ ಪಡೆದಿರಬೇಕು. ವಾರ್ಷಿಕ ಆದಾಯ 5 ಲಕ್ಷ ಮೀರಿರಬಾರ್ದಂತೆ. ಇನ್ನು ಆಯ್ಕೆ ವಿಧಾನ ಹೇಗಿರುತ್ತೆ ಅನ್ನೋದಾದರೆ, ಅಭ್ಯರ್ಥಿಗಳನ್ನು ಸಾಮಾನ್ಯ ಪ್ರವೇಶ ಪರೀಕ್ಷೆಯಲ್ಲಿ ಅಂಕಗಳ ಆಧಾರದ ಮೇಲೆ ಆಯ್ಕೆ ಮಾಡಲಾಗುತ್ತದೆ. ಸೊ ಸಾಮಾನ್ಯ ಪ್ರವೇಶ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳ ಮೆರಿಟ್ ಆಧಾರದ ಮೇಲೆ ಕೌನ್ಸಿಲಿಂಗ್ ಮೂಲಕ ಅಭ್ಯರ್ಥಿಗಳನ್ನು ತರಬೇತಿ ಸಂಸ್ಥೆಗೆ ನಿಯೋಜಿಸಲಾಗುತ್ತದೆ. ಆಯ್ಕೆ ವಿಧಾನ ಸೊ ನೀವು ಅಂಕಗಳ ಆಧಾರದ ಮೇಲೆ ಮಾಡ್ತಾರೆ. ಸೊ ಹೈಯೆಸ್ಟ್ ಅಂಕ ತೆಗೆದಿದ್ದರೆ ನೀವು ಆರಾಮಾಗಿ ಸೆಲೆಕ್ಟ್ ಆಗ್ತೀರಾ. ಇನ್ನು ನಿಮಗೆ ವೇತನ ಎಷ್ಟು ಬರುತ್ತಪ್ಪ ಅಂದರೆ KASಗಾದರೆ 5000 ಬರುತ್ತೆ. ಇನ್ನು group C banking, SSC, RRB ನ್ಯಾಯಾಂಗ ಸೇವೆ 5000 ಬರುತ್ತೆ. ಅದು 3 ತಿಂಗಳು ಕೋರ್ಸ್ ಇರುತ್ತೆ. ಮತ್ತು KAS ಮಾತ್ರ 7 ತಿಂಗಳು ಕೋರ್ಸ್ ಇರುತ್ತೆ. ನೀವು 3 ತಿಂಗಳು ಕೋರ್ಸಿಗೆ ಪ್ರತಿ ತಿಂಗಳು ನಿಮಗೆ 5-5 ಸಾವಿರ ಬಂದು ಕ್ರೆಡಿಟ್ ಆಗುತ್ತೆ. ನೀವು ಕೋಚಿಂಗ್ ಸೆಂಟ್ರು ಕೂಡ ನಿಮಗೆ ನಿಯರ್ ಇರೋ ಯಾವ್ದಾದ್ರು ಕೋಚಿಂಗ್ ಸೆಂಟ್ರನ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಅದು ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಬಟ್ ಎಕ್ಸಾಮ್ ಮಾತ್ರ ಸೊ ಇದು ವೆಬ್ಸೈಟ್ ಕೊಟ್ಟಿದ್ದಾರೆ. ಸೊ ಅಲ್ಲಿ ಹೋಗಿ ಅಪ್ಲಿಕೇಶನ್ನ ಸಲ್ಲಿಸಬೇಕು. ಅಪ್ಲಿಕೇಶನ್ನ ಅರ್ಜಿ ಸಲ್ಲಿಸೋಕ್ಕೆ ಕೊನೆಯ ದಿನಾಂಕ ಬಂದುಬಿಟ್ಟು 22/2/2025. ಎಕ್ಸಾಮ್ ಮಾತ್ರ ತುಂಬ ಟಫ್ ಇರಲ್ಲ ರೀ, ಹೋಗಿ ಆರಾಮಾಗಿ ಪಾಸ್ ಆಗ್ಬೋದು. ಸೊ ಎಂತೆಂಥರೆಲ್ಲ ತುಂಬ ಜನ ಸೆಲೆಕ್ಟ್ ಆಗಿರ್ತಾರೆ ಇದಕ್ಕೆ. ಓಕೆ, ನೀವು ಕೂಡ ಈ ರೀತಿ ಏನಾದರೂ ಮನೆಯಲ್ಲೇ ಸ್ಟಡಿ ಮಾಡ್ತಿದ್ರೆ, ಒಂದು 3 ತಿಂಗಳು ಹೋಗಿ ಬೇರೆ ಕಡೆ ಸ್ಟಡಿ ಮಾಡಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ, ಸೊ ಇದಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ. 22, okay, next month, okay, February 22, 2025ಕ್ಕೆ last ಡೇಟ್ನ ಕೊಟ್ಟಿದ್ದಾರೆ. ಇನ್ನು ಮೀಸಲಾತಿ ಯಾರ್ಯಾರಿಗಿರುತ್ತೆ, ಶೇಕಡವಾರು, ಅರ್ಹರು ಯಾರ್ಯಾರು, ಓಕೆ, ಇದನ್ನೆಲ್ಲದನ್ನು ಕೂಡ ಕೊಟ್ಟಿದ್ದಾರೆ. ನೀವು ಸ್ಕ್ರೀನ್ಶಾಟ್ ತೆಗೆದು ಬೇಕಾದ್ರೆ ಓದ್ಕೊಳ್ಳಿ. ಇನ್ನು ಗಮನವಿಡಬೇಕಾದ ಮಹಿಳಾ ಮೀಸಲಾತಿ ಕೂಡ ಕೊಟ್ಟಿದ್ದಾರೆ. ಪರಿಶಿಷ್ಟ, ಪರಿಶಿಷ್ಟ ಜಾತಿ, ಪಂಗಡದ ಅಭ್ಯರ್ಥಿಗಳಿಗೆ ಅವಕಾಶವನ್ನು ಕಲ್ಪಿಸಲಾಗಿದೆ ಅಂತಲೂ ಕೂಡ ಕೊಟ್ಟಿದ್ದಾರೆ. ಮೇನಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಿಗೆ ಅವರು ಪ್ರಿಫರೆನ್ಸ್ನ ಕೊಟ್ಟಿರೋದು. ಇನ್ನು ನೀವೇನಾದರೂ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ಮತ್ತು ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಬರ್ತಿರ್ತಕ್ಕಂಥ ಮೊರಾರ್ಜಿ ದೇಸಾಯಿ ಸ್ಕೂಲ್ ಇರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಅಂಬೇಡ್ಕರ್ ವಸತಿ ಶಾಲೆ, ಕನಿಷ್ಠ 5 ವರ್ಷ ವಿದ್ಯಾಭ್ಯಾಸ ಏನಾದರೂ ಮಾಡಿದರೆ, ಸೊ ಅಲ್ಲಿ ನೀವು ಪ್ರಮಾಣ ಪತ್ರವನ್ನು ಕೂಡ ಪಡ್ಕೊಂಡು ಇಲ್ಲಿಗೆ ವೆಬ್ಸೈಟ್ ಇದೆಯಲ್ಲ, ಅಲ್ಲಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ನೀವು ಅಲ್ಲೂ ಕೂಡ ಅರ್ಜಿಯನ್ನು ಸಲ್ಲಿಸೋದ್ರಿಂದ ನಿಮಗೆ ಈಸಿಯಾಗಿ ಸೆಲೆಕ್ಟ್ ಆಗೋಕ್ಕೆ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಎಕ್ಸಾಮ್ ಕೂಡ ಮುಖ್ಯ, ಬಟ್ ಈ ರೀತಿ ಅರ್ಜಿ ಕೂಡ ಮುಖ್ಯ ಅಂತ ಹೇಳ್ಬೋದು. ಅಲ್ಲಿ ಕೊಟ್ಟಿದ್ದಾರೆ, ಹಿಂದುಳಿದ ವರ್ಗದ ಇಲಾಖೆಯಲ್ಲಿ ನೀವೇನಾದರೂ ಸ್ಟಡಿ ಮಾಡಿದರೆ ಅದ್ರದ್ದು ನಿಮಗೆ ನಮೂನೆ ಎ ಮತ್ತು ನಮೂನೆ ಬಿ ಅದರಲ್ಲಿ ನೀವು ಪ್ರಮಾಣ ಪತ್ರವನ್ನು ತೆಗೆದುಕೊಂಡು ಹಾಕಬೇಕು ಅಂತ. ಗಮನದಲ್ಲಿಡಬೇಕಾದ ಅಂಶಗಳು: ಕಾಲಕಾಲಕ್ಕೆ ನಿಗದಿ ನೀಡಲಾಗುವ ಮಾಹಿತಿಯು ಅಧಿಕೃತ ಬಗ್ಗೆ ಹಾಗೂ ಅಂತಿಮವಾಗಿರುತ್ತಂತೆ. ಸೊ ನಿಮಗೆ ವೆಬ್ಸೈಟ್ನ ನೀವು ವಾಚ್ ಮಾಡೋದ್ರಿಂದ, ಓಕೆನಾ, ವೆಬ್ಸೈಟ್ಗೆ ನೀವು ವಾಚ್ ಮಾಡೋದ್ರಿಂದ ಏನಾಗುತ್ತೆ, ಅಲ್ಲಿ ವೆಬ್ಸೈಟಲ್ಲಿ ಏನೇನು ಅಪ್ಡೇಟ್ ಇದೆ ಅಂತ ಹೇಳಿ ನೋಡ್ಬೋದು.
ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದರೆ, ಈಗಾಗಲೇ ನೀವೇನಾದರೂ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಿರ್ತೀರಪ್ಪ, ಅರ್ಜಿಯನ್ನು ಸಲ್ಲಿಸಿ ಮತ್ತೆ ನೀವೇನಾದರೂ ಅರ್ಜಿಯನ್ನು ಸಲ್ಲಿಸಬೇಕು ಅಂದರೆ ಇದು ಬರೋಲ್ಲ. ಒಂದೇ ಸಲ, ಒಂದು ಸಲ ಕೋಚಿಂಗ್ ತಗೊಂಡ್ರೆ ಮುಗೀತು. ಒಂದು ಸಲ ನೀವು ಗೌರ್ಮೆಂಟಿಂದ 5000 ತೊಗೊಂಡ್ರೆ ಮುಗೀತು. ಮತ್ತು ನೀವು ಅರ್ಜಿಯನ್ನು ಸಲ್ಲಿಸಿ ಮತ್ತೆ ಅರ್ಜಿಯನ್ನು ಸಲ್ಸೋಕ್ಕೆ ಬರೋದಿಲ್ಲ. ಸೊ ಇದಿಷ್ಟು ಕೂಡ ಇವತ್ತಿನ ಇನ್ಫಾರ್ಮೇಷನ್. ತಪ್ಪು ಮಾಹಿತಿಯ ಕಾರಣದಿಂದ ಉಂಟಾಗಬಹುದಾದ ಲೋಪಗಳಿಗೆ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ ನಾವು ಜವಾಬ್ದಾರರಲ್ಲ ಅಂತ ಹೇಳ್ತಿದ್ದಾರೆ. ತರಬೇತಿ ಸಂಸ್ಥೆಯ ಆಯ್ಕೆ ಮತ್ತು ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗಬೇಕು ಅಂತ ಕೂಡ ಹೇಳ್ತಿದ್ದಾರೆ. ನಿಗದಿತ ದಿನಾಂಕದಂದು ಪ್ರವೇಶ ಪರೀಕ್ಷೆ, ಕೌನ್ಸಿಲಿಂಗ್, ಮೂಲ ದಾಖಲೆಗಳ ಪರಿಶೀಲನೆಗೆ ಹಾಜರಾಗದಿದ್ದಲ್ಲಿ ಅಂತಹ ಅಭ್ಯರ್ಥಿಗಳನ್ನು ಆಯ್ಕೆಗೆ ಪರಿಗಣಿಸಲಾಗುವುದಿಲ್ಲ. ಸೊ ಇಂತಹ ನಿರ್ಲಕ್ಷ್ಯಕ್ಕೆ ಅಭ್ಯರ್ಥಿಗಳೇ ನೇರ ಹೊಣೆಗಾರರಾಗಿರುತ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಅದೇ ರೀತಿ ಅರ್ಜಿಯನ್ನು ಸಲ್ಲಿಸಿ ಸೆಲೆಕ್ಟ್ ಆಗ್ತೀರಾ ಅಂತಲೇ ಹೇಳ್ತೀನಿ. ಏಕೆಂದರೆ ಎಕ್ಸಾಮ್ ಈಸಿ ಇರುತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಏನಿದೆಯೋ, ಸೊ ಅವರ ಅರ್ಜಿಯನ್ನು ಸಲ್ಲಿಸಿ ನಿಮಗೆ ಬೇಕಾಗಿರ್ತಕ್ಕಂತಹ ಯಾವುದದು ಲೈಕ್ ಕೋಚಿಂಗ್ ಸೆಂಟ್ರನ್ನ ಆಯ್ಕೆ ಮಾಡೋದ್ರಿಂದ, ಕೋಚಿಂಗ್ ಸೆಂಟ್ರು ಅದು ಅಂದರೆ ಗೌರ್ಮೆಂಟಿಂದ ಅವರಿಗೆ ಈ ಥರ ಸ್ಕೀಮ್ ಕೊಟ್ಟಿದ್ದರೆ ನೀವು ಆ ಥರ ಸ್ಕೀಮ್ನ ಅವರಲ್ಲಿ ಕೇಳಿಕೊಂಡು ಈ ಥರ ಅಪ್ಲಿಕೇಶನ್ ಹಾಕೋಕ್ಕೆ ಬಿಟ್ಟಿದ್ದಾರೆ ಅಂತ ಹೇಳಿ ಕೇಳಿಕೊಂಡ್ರೆ, ಸೊ ಅವರಿಗೆ ಅದು ಬಂದಿದೆನೋ ಇಲ್ಲ ಅಂತ ಹೇಳ್ತಾರೆ. ಸೊ ನಿಮಗೆ ಬೇಕಾಗಿರ್ತಕ್ಕಂತಹ ಕೋಚಿಂಗ್ ಸೆಂಟ್ರನ್ನು ಕೂಡ ನೀವು ಆಯ್ಕೆ ಮಾಡ್ಕೊಬೋದು. ನಿಮ್ಮ ನಿಯರ್ ಇರ್ತಕ್ಕಂತಹ ಊರಲ್ಲಿ ನೀವು ಅಪ್ಲಿಕೇಶನ್ ಹಾಕಿ ನೀವು ಅಲ್ಲಿ ಸದುಪಯೋಗನ ಪಡ್ಕೋಬೋದು ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇರುತ್ತೆ, ಕಾಂಟ್ಯಾಕ್ಟ್ ಮಾಡಿ.